ಅಗ್ನಿ ನ್ಯೂಸ್ಗೆ ಸ್ವಾಗತ. ರಾಜ್ಯದಲ್ಲಿ ಎಸ್ಸಿ ಮೀಸಲಾತಿ ನಾಗಮೋಹನ್ ದಾಸ್ ಏಕಸದಸ್ಯ ಪೀಠ ಮುಂದಿನ ತಿಂಗಳ 5ರಿಂದ ಮನೆ ಮನೆಯ ಸಮೀಕ್ಷೆಯನ್ನು ನಡೆಸಲಿಕ್ಕೆ ಈಗಾಗಲೇ ಸರ್ಕಾರ ಆದೇಶ ನಡೆಸಿದೆ. ಆದೇಶ ನಡೆಸಿರೋ ಹಿನ್ನೆಲೆಯಲ್ಲಿ ಮನೆ ಮನೆಯ ಸಮೀಕ್ಷೆ ಹೇಗೆ ನಡೆಸಬೇಕು, ದತ್ತಾಂಶವನ್ನು ಹೇಗೆ ಸಂಗ್ರಹಿಸಬೇಕು, ಜನರಿಗೆ ಯಾವ ರೀತಿ ಜಾಗೃತಿ ಮೂಡಿಸ್ಬೇಕು ಅಂತ ಹೇಳಿ ರಾಜ್ಯ ಸರ್ಕಾರ ನೇಮಿಸಿರ್ತಕ್ಕಂಥ ಇಲಾಖೆಯ ಸಮಾಜ ಕಲ್ಯಾಣ ಇಲಾಖೆಯ ಜಂಟಿ ನಿರ್ದೇಶಕರಾದ ಕೃಷ್ಣಪ್ಪನವರು ಸಂಪೂರ್ಣವಾಗಿ ಎಲ್ಲ ಮಾಹಿತಿಯನ್ನು ಸಾರ್ವಜನಿಕರಿಗೆ ಹೇಳಿದ್ದಾರೆ. ಆ ಹಿನ್ನೆಲೆಯಲ್ಲಿ ಪ್ರತಿಯೊಬ್ಬ ಎಸ್ಸಿ ಜನಾಂಗದಲ್ಲಿರ್ತಕ್ಕಂಥ 101 ಜಾತಿಯ ತಮ್ಮ ತಮ್ಮ ಜಾತಿಯ ನಿಖರವಾದಂಥ ಒಳಪಂಗಡದ ಜಾತಿ ಹೆಸರನ್ನು ಬರ್ಸೋದ್ರ ಮೂಲಕ ತಮ್ಮ ಜಾತಿಯ ಜನಸಂಖ್ಯೆಗೆ ಅನುಗುಣವಾಗಿ ನಿಮಗೆ ಎಲ್ಲ ರೀತಿಯ ಸೌಲಭ್ಯ ಸಿಗ್ತತೆ ಹೇಳಿ ಅಂತ ಹೇಳಿ, ನೀವು ಯಾವ ರೀತಿ ಜನಗಣತಿಯಲ್ಲಿ ತಮ್ಮ ಹೆಸರುಗಳನ್ನು ಬರೆಸ್ಬೇಕು, ಅಧಿಕಾರಿಗಳು ಯಾವ ರೀತಿ ನಿಮ್ಮ ಮನೆ ಬಾಗಿಲಿಗೆ ಬರ್ತಾರೆ, ಯಾವ್ಯಾವ ರೀತಿ ಸಂಗ್ರಹಿಸ್ತಾರೆ ಅಂತೇಳಿ ತುಮಕೂರು ಜಿಲ್ಲೆಯ ಜಂಟಿ ನಿರ್ದೇಶಕರಾದ ಈ ಕೃಷ್ಣಪ್ಪನವರು ಮನವರಿಕೆ ಮಾಡಿಕೊಟ್ಟಿದ್ದಾರೆ.
ಈ ವರ್ಷ 2025ನೇ ಸಾಲಿನಲ್ಲಿ ಮಾನ್ಯ ಗೌರವಾನ್ವಿತ ನ್ಯಾಯಮೂರ್ತಿ ಎಚ್.ಎನ್. ನಾಗಮೋಹನ್ ದಾಸ್ ಏಕಸದಸ್ಯ ವಿಚಾರಣಾ ಆಯೋಗ, ಪರಿಶಿಷ್ಟ ಜಾತಿ ಒಳ ಮೀಸಲಾತಿ ವರ್ಗೀಕರಣ ಆಯೋಗದಿಂದ ಶಿಫಾರಸಿನನ್ವಯ ಪರಿಶಿಷ್ಟ ಜಾತಿಯ ಒಳ ಮೀಸಲಾತಿ ಕುರಿತು ದತ್ತಾಂಶಗಳನ್ನು ಸಂಗ್ರಹಿಸುವ ಸಲುವಾಗಿ ರಾಜ್ಯ ಸರ್ಕಾರದ ಆದೇಶದಂತೆ ಒಂದು ಸಮೀಕ್ಷೆಯನ್ನು ಮನೆ ಮನೆ ಭೇಟಿ ಮಾಡಿ ಸಮೀಕ್ಷೆಯನ್ನು ಕೈಗೊಳ್ಳಲು ಈಗಾಗಲೇ ಎಲ್ಲ ಸಿದ್ಧತೆಗಳನ್ನು ಜಿಲ್ಲಾ ಮಟ್ಟದಲ್ಲಿ ಮಾನ್ಯ ಜಿಲ್ಲಾಧಿಕಾರಿಗಳ ಅಧ್ಯಕ್ಷತೆಯಲ್ಲಿ ಸಭೆಯನ್ನು ನಡೆಸಿ, ಸರ್ಕಾರದ ನಿರ್ದೇಶನದಂತೆ ಒಂದು ತರಬೇತಿಯನ್ನು ಸಹ ರಾಜ್ಯ ಮಟ್ಟದಲ್ಲಿ ಮಾಸ್ಟರ್ ಟ್ರೈನರ್ಗಳಿಗೆ ತರಬೇತಿಯನ್ನು ಈ ದಿನ 25/4/2025ರಂದು ಒಟ್ಟು ಆರು ಮಂದಿಗೆ ರಾಜ್ಯ ಮಟ್ಟದ ಮಾಸ್ಟರ್ ಟ್ರೈನರ್ಗಳಿಗೆ ತರಬೇತಿಯನ್ನು ಈ ದಿನ ಆಯೋಜಿಸಲಾಗಿದೆ. ತದನಂತರ ಈ ಒಂದು ಪರಿಶಿಷ್ಟ ಜಾತಿ ಒಳ ಮೀಸಲಾತಿ ದತ್ತಾಂಶಗಳನ್ನು ಸಂಗ್ರಹಿಸುವ ಸಲುವಾಗಿ ಸಮೀಕ್ಷೆಯನ್ನು ಗಣತಿದಾರರ ಮೂಲಕ ಅರ್ಹ ಶಿಕ್ಷಕರನ್ನು ನೇಮಕ ಮಾಡಿಕೊಂಡು ಸಮೀಕ್ಷೆ ನಡೆಸುವ ಸಂಬಂಧ ಜಿಲ್ಲಾ ಮಟ್ಟದಲ್ಲಿ, ತಾಲೂಕು ಮಟ್ಟದಲ್ಲಿ ಈ ವಿವಿಧ ಗಣತಿದಾರರಿಗೆ ತರಬೇತಿಯನ್ನು ನೀಡುವ ಸಲುವಾಗಿ ಜಿಲ್ಲಾ ಮಟ್ಟದಲ್ಲಿ ದಿನಾಂಕ 28/4/2025ರಂದು ಬಾಲಭವನದಲ್ಲಿ, MG ರಸ್ತೆ, ತುಮಕೂರಲ್ಲಿ ಸುಮಾರು 150ರಿಂದ 160 ಜನರಿಗೆ ಮಾಸ್ಟರ್ ಟ್ರೈನರ್ಗಳಿಗೆ ಒಂದು ಸೂಕ್ತ ತರಬೇತಿಯನ್ನು ರಾಜ್ಯ ಮಟ್ಟದ ಮಾಸ್ಟರ್ ಟ್ರೈನರ್ಗಳಿಂದ ಈ ತರಬೇತಿಯನ್ನು ಏರ್ಪಡಿಸಲಾಗಿದೆ. ಈ ತರಬೇತಿಗೆ ಎಲ್ಲ ಮುಖ್ಯ ಶಿಕ್ಷಕರು ಮತ್ತು ಪ್ರಾಂಶುಪಾಲರು ಮತ್ತು ಅರ್ಹತೆ ಹೊಂದಿರತಕ್ಕಂಥ ಶಿಕ್ಷಕರನ್ನು ಮಾತ್ರ ಈ ಒಂದು ಮಾಸ್ಟರ್ ಟ್ರೈನರ್ಗಳಿಗೆ ಆಯ್ಕೆ ಮಾಡಲಾಗಿದೆ. ಈ ಒಂದು ತರಬೇತಿ ನಂತರ, ಜಿಲ್ಲಾ ಮಟ್ಟದ ತರಬೇತಿ ನಂತರ ತಾಲೂಕು ಮಟ್ಟದಲ್ಲಿ 29, 30 2 ದಿನಗಳಲ್ಲಿ ತಾಲೂಕು ಮಟ್ಟದಲ್ಲಿ ಎಲ್ಲ ಆಯ್ಕೆಯಾಗಿರ್ತಕ್ಕಂಥ ಬೂತ್ವಾರು, PS wise, ಏನು ಮತಗಟ್ಟೆವಾರು ನಮಗೆ ಗಣತಿದಾರರನ್ನು, ಎನ್ಯುಮರೇಟರ್ಸ್ನ ಆಯ್ಕೆ ಮಾಡಿದ್ದೀವಿ. ಅವರಿಗೆ ಮತ್ತೊಮ್ಮೆ ತಾಲೂಕು ಮಟ್ಟದಲ್ಲಿ ತರಬೇತಿಯನ್ನು, ಸೂಕ್ತ ತರಬೇತಿಯನ್ನು ಮಾಡೋದು 2 ದಿನವನ್ನು ನಿಗದಿಪಡಿಸಿಕೊಳ್ಳಲಾಗಿದೆ. ಅದು ಒಂದು ದಿನ 29/4/2025, 30/4/2025 2 ದಿನ ತಾಲೂಕು ಮಟ್ಟದ ಒಂದು ಟ್ರೈನಿಂಗನ್ನು ಏರ್ಪಡಿಸಿದೆ. ಈ ಸಂಬಂಧ ಎಲ್ಲ ಸಿದ್ಧತೆಗಳನ್ನು ತಾಲೂಕು ಮಟ್ಟದಲ್ಲಿ ಮಾನ್ಯ ಉಪವಿಭಾಗಾಧಿಕಾರಿಗಳ ಅಧ್ಯಕ್ಷತೆಯ ತಾಲೂಕು ಮಟ್ಟದ ಸಮನ್ವಯ ಸಮಿತಿ ಮೂಲಕ ಇದನ್ನು ನಿರ್ವಹಣೆ ಮಾಡ್ತಾ ಇದ್ದೀವಿ. ಈಗಾಗಲೇ ಸಂಬಂಧಪಟ್ಟಂಥ ಎಲ್ಲ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಮತ್ತು ಉಪನಿರ್ದೇಶಕರು, ಶಾಲಾ ಶಿಕ್ಷಣ ಆಡಳಿತ ಸಾಕ್ಷರತೆ ಇಲಾಖೆ ವತಿಯಿಂದ ನಾವು ಎಲ್ಲ ಗಣತಿದಾರರ ಪಟ್ಟಿಯನ್ನು ಮತ್ತು ಮಾಸ್ಟರ್ ಟ್ರೈನರ್ಗಳ ಪಟ್ಟಿಯನ್ನು ನಾವು ಪಡೆದುಕೊಂಡಿದ್ದೀವಿ. ಆ ಪಟ್ಟಿ ಅನುಸಾರ ಅವರಿಗೆಲ್ಲರಿಗೂ ಸಹ ಸೂಕ್ತವಾದ ತರಬೇತಿಯನ್ನು ನೀಡಿ ಅವರ ಮೂಲಕ ಈ ಒಂದು ದತ್ತಾಂಶವನ್ನು ಸಂಗ್ರಹಿಸುವ ಮತ್ತು ಸಮೀಕ್ಷೆಯನ್ನು ಭಾಳ ಸುಸೂತ್ರವಾಗಿ ನೆರವೇರಿಸುವ ಎಲ್ಲ ಪೂರ್ವ ಸಿದ್ಧತೆಗಳನ್ನು ನಾವು ಮಾಡಿಕೊಂಡಿದ್ದೇವೆ. ಈಗ 3 ಹಂತದಲ್ಲಿ ನಾವು ಸಮೀಕ್ಷೆಯನ್ನು ಮಾಡ್ತಾ ಇದ್ದೇವೆ. ಪ್ರಮುಖವಾಗಿ ಫೇಸ್ 1, ಗಣತಿದಾರರು ಮನೆ ಮನೆ ಭೇಟಿ ನೀಡಿ ಸಮೀಕ್ಷೆ ಮಾಡ್ತಾ ಇದ್ದಾರೆ. ಅದು ದಿನಾಂಕ 5/5/2025ರಿಂದ 17/5/2025ರವರೆಗೆ 13 ದಿನಗಳ ಕಾಲ ಈ ಒಂದು ಸಮೀಕ್ಷೆಯನ್ನು ಮನೆ ಮನೆ ಭೇಟಿ ಕಾರ್ಯಕ್ರಮ ಇರುತ್ತೆ. ಇದರಲ್ಲಿ ಮನೆಗೆ ಭೇಟಿ ಕೊಟ್ಟು ಗಣತಿದಾರರ ಶಿಕ್ಷಕರು ಅವರ ವಾಸ್ತವತೆಯ ಪರಿಶಿಷ್ಟ ಜಾತಿಯಲ್ಲಿ ಯಾವುದು ಉಪಜಾತಿ ಬರ್ತಾರೆ ಅಂತಕ್ಕಂಥ ಕುಟುಂಬದ ಸದಸ್ಯರನ್ನು ಖುದ್ದಾಗಿ ಭೇಟಿ ಮಾಡಿ ಮಾಹಿತಿಯನ್ನು, ನೈಜವಾದ ಮಾಹಿತಿಯನ್ನು ಪಡೆಯೋದಕ್ಕೆ ಅವರಿಗೆ ತರಬೇತಿಯನ್ನು ಸಹ ನಾವು ಕೈಗೊಳ್ತಾ ಇದ್ವಿ. ಅವರು 5ರಿಂದ 17ರವರೆಗೆ ಈ ಒಂದು ಸಮೀಕ್ಷೆಯನ್ನು ಮನೆ ಮನೆ ಭೇಟಿ ನೀಡಿ ವಾಸ್ತವಾಂಶವನ್ನು ತಗೊಳ್ಕೊಳ್ತಾರೆ. ನೆಕ್ಸ್ಟ್ ಫೇಸ್ 2, ಮೊದಲನೇ ಹಂತದಲ್ಲಿ ಏನಾದರೂ ಮನೆ ಮನೆ ಭೇಟಿಯಲ್ಲಿ ಏನಾದರೂ ನಾವು ರಜೆ ಹೋಗಿದ್ರು, ಎಲ್ಲೋ ಹೋಗಿದ್ರು, ಇರಲಿಲ್ಲ ಅನ್ನೋ ಕಾರಣಕ್ಕೆ ಏನಾದರೂ ಮಿಸ್ ಆದರೆ ಮತಗಟ್ಟೆ ಪ್ರದೇಶವಾರು ಏನು ನಾವು ಮತಗಟ್ಟೆ PS wise, polling station wise ನಾವು ನೇಮಕ ಮಾಡಿದ್ದೀವಿ. ಆ ಸ್ಟೇಷನ್ ವೈಸು ಕೇಂದ್ರ ಸ್ಥಾನದಲ್ಲಿ ವಿಶೇಷ ಶಿಬಿರಗಳನ್ನು ಮಾಡ್ತೇವೆ. ಆ ದಿನ ಅವ್ರು ಯಾರಾದರೂ ಬಿಟ್ಟೋಗಿದ್ರೆ, 5ರಿಂದ 17ರವರೆಗೂ ಯಾರಾದರೂ ಬಿಟ್ಟೋಗಿದ್ರೆ 19ರಿಂದ 21ರವರೆಗೂ ಮತ್ತೆ 3 ದಿನಗಳ ಕಾಲ ಆ ಒಂದು PS head ಕ್ವಾರ್ಟ್ರಲ್ಲಿ ನಾವು ಒಂದು ಶಿಬಿರ ಮಾಡ್ತೀವಿ ಅಧಿಕಾರಿಗಳನ್ನ ಇಟ್ಕೊಂಡು. ಅವ್ರು ಬಿಟ್ಟೋಗಿರೋ ಅಂಥವ್ರು ಮತ್ತೆ ಅವರು ಬಂದು ಇಲ್ಲಿ ಹೆಸರು ನಮೂದಿಸಿ, ನಾವು ಇಂಥ ಜಾತಿ ಸೇರಿದ್ದೀವಿ, ನಾವು ಇಂಥ ದಿವಸ ಇರಲಿಲ್ಲ, ನಮ್ಮದು ಸೇರ್ಪಡೆ ಮಾಡ್ಕೊಳ್ಳಿ, ಇಲ್ಲ ಮಾಡಿಸ್ಕೋಬೋದು ಅನ್ನೋದಕ್ಕೆ ಅವಕಾಶವನ್ನು ಕಲ್ಪಿಸಲಾಗಿದೆ. ಅದು 3 ದಿನಗಳ ಕಾಲ ಆ ಮತಗಟ್ಟೆ ಕೇಂದ್ರ ಪ್ರದೇಶದಲ್ಲಿ ನಮ್ಮ ಅಧಿಕಾರಿಗಳು ವಿಶೇಷ ಶಿಬಿರವನ್ನು ಏರ್ಪಡಿಸಿ ಸಮೀಕ್ಷೆಯನ್ನು ಮಾಡಿ ಅಲ್ಲಿನೂ ಸಹ ದತ್ತಾಂಶಗಳನ್ನು ಬಿಟ್ಟು ಹೋಗಿರೋರನ್ನು ಮಾಹಿತಿಯನ್ನು ತಗೊಳ್ತೀವಿ. ನೆಕ್ಸ್ಟ್ ಫೇಸ್ 3, ಸ್ವಯಂ ಘೋಷಣೆ. ಈಗ ಕೆಲವರು ನಾನು ಇಂಥ ಜಾತಿ ಅಂತ ಹೇಳೋದಕ್ಕೆ ಸಿಗೋದು ಇಲ್ಲ, ಇರೋದು ಇಲ್ಲ, ಕೆಲವರು ಇದ್ರೂ ಹೇಳೋದಕ್ಕೆ ಹಿಂಜರಿತಾರೆ. ಇಂಥ ಸಂದರ್ಭಗಳಲ್ಲಿ ಅವರು ಸಾರ್ವಜನಿಕರ ಒತ್ತಾಯದ ಮೇರೆಗೆ ಯಾರೂ ಮಿಸ್ ಆಗಬಾರ್ದು ಅನ್ನೋಂಥ ಉದ್ದೇಶಕ್ಕೋಸ್ಕರ ಸರ್ಕಾರ ಒಂದು ತೀರ್ಮಾನ ಮಾಡಿ ಸೆಲ್ಫ್ ಡಿಕ್ಲರೇಷನ್ ಅವರು ಆನ್ಲೈನಲ್ಲೇ ಒಂದು ಫಾರ್ಮೆಟ್ ಬಿಡ್ತಾರೆ. ಆನ್ಲೈನಲ್ಲಿ ಮೊಬೈಲ್ ಆ್ಯಪಲ್ಲೇ ಅವರು ಸೆಲ್ಫ್ ಡಿಕ್ಲರೇಷನ್ ಮಾಡ್ಬೋದು. ನಾನು ಇಂಥ ಮನೆ, ಇಂಥ ಊರು, ನಾನು ಇಂಥ ವಾಸವಾಗಿದ್ದೀನಿ, ನಾವು ಇಂಥ ಜಾತಿಗೆ ಸೇರ್ತೀನಿ, ಇಂಥ ಒಳಪಂಗಡ ಜಾತಿಗೆ ನಾನು ಉಪಜಾತಿ ನಂದು ಇಂಥದ್ದಿದೆ ಅಂತೇಳಿ ಅಲ್ಲಿ ಅವ್ರು ಟೈಪ್ ಮಾಡಿ ಅವರು ಅಪ್ಡೇಟ್ ಮಾಡ್ಬೋದು ಮೊಬೈಲಲ್ಲೇ. ಅದಕ್ಕೂ ಸಮೇತ 19ರಿಂದ 23ರವರೆಗೂ ನಾವು ಆನ್ಲೈನಲ್ಲಿ ಒಟ್ಟು 4 ದಿನಗಳ ಕಾಲ, 5 ದಿನಗಳ ಕಾಲ ಆನ್ಲೈನಲ್ಲೇ ಡಿಕ್ಲರೇಷನ್ ಮಾಡೋದಕ್ಕೆ ಅವಕಾಶವನ್ನು ಕಲ್ಪಿಸಿದ್ವಿ. ಒಟ್ಟಾರೆ ಈ ಮೂರು ಹಂತಗಳ ಮೂಲಕ ಸಮೀಕ್ಷೆಯನ್ನು ಕೈಗೊಂಡಿದ್ದು, ಈ ಮೂರು ಹಂತಗಳಲ್ಲಿ ಪರಿಪೂರ್ಣವಾಗಿ 100%ರಷ್ಟು ಸಮೀಕ್ಷೆಯನ್ನು ಮಾಡಬೇಕು ಅಂತಕ್ಕಂಥ ಉದ್ದೇಶದಿಂದ ಈ ರೀತಿ ಹಂತ ಹಂತವಾಗಿ ಎಲ್ಲ ವಿಧಾನದಲ್ಲೂ ಯೋಚನೆ ಮಾಡಿ ಯಾರು ಕೈ ಬಿಟ್ಟು ಹೋಗಬಾರ್ದು, ವಾಸ್ತವತೆ ಸಿಗಬೇಕು, ದತ್ತಾಂಶ ಸರಿಯಾದ ಮಾಹಿತಿ ಇರಬೇಕು, ಪಾರದರ್ಶಕವಾಗಿರಬೇಕು ಅನ್ನೋ ಹಿನ್ನೆಲೆಯಲ್ಲಿ ಈ ರೀತಿಯ ಹಂತ ಹಂತ ಸಮೀಕ್ಷೆಯನ್ನು ಸರ್ಕಾರ ನಿಗದಿಪಡಿಸಿದೆ. ಅದರಂತೆ ಜಿಲ್ಲಾಡಳಿತ ವತಿಯಿಂದ ನಾವು ಎಲ್ಲ ವ್ಯವಸ್ಥೆ ಮತ್ತು ಪೂರ್ವ ಸಿದ್ಧತೆಗಳನ್ನು, ತರಬೇತಿಗಳನ್ನು ಮತ್ತು ಮಾಹಿತಿಗಳನ್ನು ಕೊಟ್ಟು ವ್ಯಾಪಕವಾಗಿ ಪ್ರಚಾರ ಮಾಡಿ ಅರಿವು ಮೂಡಿಸಿ ಈ ಒಂದು ಸಮೀಕ್ಷೆಯನ್ನು ನಾವು ಕೈಗೊಳ್ತಾ ಇದ್ದೀವಿ. ಇಷ್ಟು ಮಾಹಿತಿ ಇದು ಮಾಡ್ತಾ ಇದ್ದೀವಿ. ಇದರಲ್ಲಿ ಯಾರು ಏನೇ ಇದ್ರೂ ಆನ್ಲೈನಲ್ಲಿ ಅಂತಿಮವಾಗಿ ಅವರು ಡಿಕ್ಲರೇಷನ್ ಮಾಡೋದಕ್ಕೂ ಅವಕಾಶ ಇರೋದ್ರಿಂದ ಇಲ್ಲಿ ಯಾವುದೇ ಗೊಂದಲದ ಅವಕಾಶ ಇಲ್ಲ. ಮತ್ತು ಮೊಬೈಲ್ ಆ್ಯಪ್ ಮೂಲಕ ಇದನ್ನು ಯಾರೇ ಕೂತ್ಕೊಂಡು ಎಲ್ಲೇ ಕೂತ್ಕೊಂಡು ಮೊಬೈಲ್ ಆ್ಯಪಲ್ಲೇ ಇದನ್ನು ಮಾಡೋದಕ್ಕೆ ಅವಕಾಶವನ್ನು ನಾವು ಕಲ್ಪಿಸ್ಕೊಟ್ಟಿದ್ದೀವಿ. ಇಷ್ಟು ಜಿಲ್ಲಾಡಳಿತ ವತಿಯಿಂದ ಏನು ಪರಿಶಿಷ್ಟ ಜಾತಿ ಒಳ ಮೀಸಲಾತಿ ದತ್ತಾಂಶಗಳನ್ನು ಸಂಗ್ರಹಿಸುವ ಸಲುವಾಗಿ ಈ ಒಂದು ಸಮೀಕ್ಷೆಯನ್ನು ಭಾಳ ಸುಸೂತ್ರವಾಗಿ ಮತ್ತು ಪರಿಣಾಮಕಾರಿಯಾಗಿ ಕ್ರಮಬದ್ಧವಾಗಿ ಮಾಡಲಿಕ್ಕೆ ನಾವೆಲ್ಲ ಸಿದ್ಧತೆಯನ್ನು ಮಾಡ್ಕೊಂಡಿದ್ದೀವಿ. Thank you sir, ನಮಸ್ಕಾರ ಸರ್. ನನ್ನ ಹೆಸರು ಕೃಷ್ಣಪ್ಪ ಎಸ್, ಜಂಟಿ ನಿರ್ದೇಶಕರು, ಸಮಾಜ ಕಲ್ಯಾಣ ಇಲಾಖೆ, ತುಮಕೂರು ಜಿಲ್ಲೆ ಸರ್.